ಅವ ಅಂದ, ಹೆಣ್ಣೇ ಅಲ್ಲ ನೀನು. ನಿಜ, ಹೆಣ್ಣಾಗಿರಲಿಲ್ಲ ಇನ್ನು. ಅವನ ಸ್ಪರ್ಶ ಮಾತ್ರಕ್ಕೆ ಕಾದಿದ್ದೆ. ಅಹಲ್ಯೆ ಅಥವಾ ಕಲ್ಲು. ಕಲ್ಲಿಗೆ ಅದ್ಯಾವ ಲಿಂಗ, ಕಲ್ಲಿಗೆ ಅದ್ಯಾವ ಲಿಂಗ. ಮರೆತು ಹೋಗಿತ್ತು ಎಂದೋ ಹಾಡಬೇಕಿದ್ದ ಹಾಡು. ಅರೆ, ಮೂಡ ಇರಲಿಲ್ಲವಲ್ಲ ಅಸಲಿಗೆ. ಹೆಣ್ತನವನ್ನೆಲ್ಲ ಒಂದೊಂದಾಗಿ ಕಳಚಿ ಮೂಟೆ ಕಟ್ಟಿ ಅಟ್ಟಕ್ಕೆಸೆದ ನೆನಪು. ಕಾಲು ಗೆಜ್ಜೆ ಕುಣಿಸಲಿಲ್ಲ, ಕೈಯ ಬಳೆ ಕಿಣಿಕಿಣಿಸಲಿಲ್ಲ, ಮೂಗುನ್ನತ್ತು ನಗಲಿಲ್ಲ, ನೀಲ ಜಡೆಯನ್ನು ನಿದ್ದೆಗೆಡಿಸಲು ಬಿಡಲಿಲ್ಲ, ಮುಂಗುರುಳನ್ನು ತೀಡಿ ಗಾಳಿಗೆ ಹಾರಿಸಲಿಲ್ಲ. ತುಟಿಯಂಚಿನ ನಗೆಯಲ್ಲೋ, ಕಣ್ಣ ಮಿಂಚು, ಕೆನ್ನೆ ಕೆಂಪು, ನಡಿಗೆ ಲಯದ ಲಾಸ್ಯದಲ್ಲೋ ಯಾರನ್ನು ಸಂಹಾರ ಮಾಡುವ ಹುನ್ನಾರವನ್ನಂತೂ ಮಾಡಲೇ ಇಲ್ಲ. ಕಾದಿದ್ದರು ಅಪ್ಪ ಆಚೆ. ಬೇಲಿ ನೆಟ್ಟು ಗಡಿಹಾರದಂಗೆ ಗಡಿಯಾರದಂಗೆ. ಸುತ್ತ ಸರ್ಪಗಾವಲು. ಮನೆ ಮಾನ ಮರ್ಯಾದೆ ಅಂದ್ರೆ, ಮನೆ ಮಾನ ಮರ್ಯಾದೆ ಅಂದ್ರೆ. ಅಮ್ಮ ಪಿಸುಗುಟ್ಟಳು. ಹೆಣ್ಣಾಗುವ ಗೋಳು ಮುಂದೆ ಇದ್ದೇ ಇದೆ. ಮೊದಲು ವ್ಯಕ್ತಿಯಾಗು, ನಾಲ್ಕು ಕಾಸಿಗೆ ಮೂರು ಹೊತ್ತಿನ ಊಟಕ್ಕೆ ಶಕ್ತಿಯಾಗು, ನಾಲ್ಕು ಕಾಸಿಗೆ ಮೂರು ಹೊತ್ತಿನ ಊಟಕ್ಕೆ ಶಕ್ತಿಯಾಗು. ತಲೆ ತುಂಬ ಅದೇನೇನೋ ಹುಚ್ಚು ಆವೇಶ, ಒಳಗೊಳಗೆ ಸುಪ್ತ ಆಮಿಷ. ಅಭಾವ ವೈರಾಗ್ಯವೋ ಆದರ್ಶ ಪಾವಿತ್ರ್ಯವೋ, ಅಂತೂ ಹೆಣ್ಣಾಗ್ಲೇ ಇಲ್ಲ ನಾನು, ಅಂತೂ ಹೆಣ್ಣಾಗ್ಲೇ ಇಲ್ಲ ನಾನು. ಅಲ್ಲ, ಬಿಡಲಿಲ್ಲ ಅವರು ನನ್ನ ಆ ಜನ್ಮ ವೈರಿಗಳು. ರಸ್ತೆ ಮೇಲೆ ಡಿಕ್ಕಿ ಹೊಡೆದೋ, ಬಸ್ನಲ್ಲಿ ಕೈ ತಾಗಿಸೋ ವೈರತ್ವ ಕಟ್ಟಿಕೊಂಡರು. ಅಥವಾ ನಾನೇ ಹಾಗಂದ್ಕೊಂಡು ಬಿಟ್ಟೆ. ಮಾರ್ಕ್ಸ್ ಕಾರ್ಡುಗಳಲ್ಲಿ ಯಥೇಚ್ಛ ಬೀಳುತ್ತಿದ್ದ ಮಾರ್ಕ್ಸು, ಕಂಪ್ಯೂಟರಿನ ಕೀಲಿ ಕುಟ್ಟುತ್ತಿದ್ದ ಕೈ, ಕೆಲಸದ ಆಫರು, ಯಾವುದರಲ್ಲೂ ಸುಳಿವಿರಲಿಲ್ಲ, ಹೆಣ್ತನದ ಸೋಂಕಿರಲಿಲ್ಲ. ಯಾವುದರಲ್ಲೂ ಸುಳಿವಿರಲಿಲ್ಲ, ಹೆಣ್ತನದ ಸೋಂಕಿರಲಿಲ್ಲ. ಹಾಡು ಹಸೆ, ಅಡಿಗೆ ಒಗ್ಗರಣೆ, ಅಂಗಳಕ್ಕೊಂದು ಚೆಂದದ ರಂಗವಲ್ಲೆ. ಒಂದು ಕಡೆ ಸಮುದ್ರದಾಚೆಗಿನ ಕನಸು, ಒಂದು ಕಡೆ ಸಮುದ್ರದಾಚೆಗಿನ ಕನಸು, ಮುತ್ತಿನ ಬಯಕೆ ಮತ್ತೊಂದು ಕಡೆ. ಒಂದು ಕಡೆ ಸಮುದ್ರದಾಚೆಗಿನ ಕನಸು, ಮುತ್ತಿನ ಬಯಕೆ ಮತ್ತೊಂದು ಕಡೆ. ಸಮಯವಾದರೂ ಯಾರಿಗಿತ್ತು ರೇಸದು, ಸಮಯವಾದರೂ ಯಾರಿಗಿತ್ತು ರೇಸದು. ಕಟ್ಟಿದ ರೆಕ್ಕೆ ಸಡಲಿಸಿದಾಗಲೂ ಹಾರಲಾರದ ಆಲಸ್ಯ, ಬಿಡುಗಡೆ ನಂತರವೂ ಒಡಮೂಡದ ಬಯಕೆ. ಕಲ್ಲಿನ ಸ್ಥಿತಿ ಇದೇ ಇರಬೇಕು, ಹೆಣ್ಣು ಅಲ್ಲದ ಗಂಡು ಅಲ್ಲದ. ಕಲ್ಲಿನ ಸ್ಥಿತಿ ಇದೇ ಇರಬೇಕು, ಹೆಣ್ಣು ಅಲ್ಲದ ಗಂಡು ಅಲ್ಲದ. ಅರೆ ಬರುವನಂತೆ ಬಿಡು, ಕ್ಷಮಿಸು ಕರೆ ತರಿಸುತ್ತಾರಂತೆ. ಅರೆ ಬರುವನಂತೆ ಬಿಡು, ಕ್ಷಮಿಸು ಕರೆ ತರಿಸುತ್ತಾರಂತೆ.